ಭೂಯಿತ್ವ ವಾಹಿನಿಗೆ ಸ್ವಾಗತ. ನಮ್ಮ ಜೊತೆಗೆ ಮಹಾನಂದಿ ಸುರೇಶ್ ಅವರು ಇದ್ದಾರೆ. ಅವರು ಬೆಂಗಳೂರಿನ ಖ್ಯಾತ ಬಿಲ್ಡರ್ ಕೂಡ ಹೌದು. ಅದೇ ರೀತಿ ಎಫ್ ಕೆ ಸಿ ಸಿ ಐನ ಪಾಸ್ಟ್ ಪ್ರೆಸಿಡೆಂಟು ಮತ್ತು ಖ್ಯಾತ ಉದ್ಯಮಿಗಳು. ಇವತ್ತು ಏನು ಬಿ ಬಿ ಎಂ ಪಿಯಿಂದ ಪ್ರಪೋಸ್ ಆಗಿರುವಂಥ ಪ್ರಾಪರ್ಟಿ ಟ್ಯಾಕ್ಸ್ ಏನಿದೆ, ಇದರಿಂದ ಯಾವ ರೀತಿಯ ಒಂದು ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ಕಷ್ಟಗಳು ಎದುರಾಗುತ್ತೆ ಅನ್ನುವಂಥದ್ರ ಬಗ್ಗೆ ನಮ್ಮ ಮಾಹಿತಿಯನ್ನು ಕೊಡ್ತಾರೆ. ಸರ್, ಸ್ವಾಗತ ತಮಗೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಸರ್, ಈಗ ಈ ಪ್ರಾಪರ್ಟಿ ಟ್ಯಾಕ್ಸ್ ಏನು ಪ್ರಪೋಸ್ ಮಾಡಿದ್ದಾರೆ, ಇದರಿಂದ ಬಿಲ್ಡರ್ಸ್ಗೆ ಅಂದರೆ ಒಟ್ಟಾರೆ ನಮ್ಮ ರಿಯಲ್ ಎಸ್ಟೇಟ್ ಉದ್ಯಮದ ಮೇಲೆ ಯಾವ ರೀತಿ ಒಂದು ಇಂಪ್ಯಾಕ್ಟ್ ಆಗುತ್ತೆ?
ಮೊಟ್ಟ ಮೊದಲಿಗೆ ಹೇಳಬೇಕಾದ್ರೆ ಇದು ಯಾವ ಥರ ಇವರು ಇಂಪ್ಲಿಮೆಂಟ್ ಮಾಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್. ಇದು ಬಂದು ಒಂದು ಲ್ಯಾಂಡ್ ವ್ಯಾಲ್ಯೂ ಮತ್ತು ಬಿಲ್ಡಿಂಗ್ ವ್ಯಾಲ್ಯೂ. ಇದರಲ್ಲಿ ನಾವು ನೋಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಇವತ್ತಿನ ದಿನ ಲ್ಯಾಂಡ್ ವ್ಯಾಲ್ಯೂ ಇದೆ, ಇವತ್ತೊಂದು ಎಕ್ಸ್ ವ್ಯಾಲ್ಯೂ ಇದ್ದರೆ ಇನ್ನು ನೆಕ್ಸ್ಟು ಇಯರಿಗೆ ಇನ್ನೂ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟು ನಮ್ಮ ಎಸ್ ಆರ್ ವ್ಯಾಲ್ಯೂ ಅಂತ ಏನು ಹೇಳ್ತಾರೆ ಅದನ್ನ ಇನ್ಕ್ರೀಸ್ ಮಾಡ್ತಾರೆ. ಇನ್ಕ್ರೀಸ್ ಮಾಡಿದಾಗ ನೀವು ಏನೂ ಇಲ್ದಿರ ನಿಮ್ಮ ವ್ಯಾಲ್ಯೂ ಮಾತ್ರ ಹೆಚ್ಚಿಗಾಗ್ತಾ ಹೋದರೆ ಎಲ್ಲಿ ಕೊನೆ ಇದೆ, ಎಲ್ಲಿ ಮೊದಲಿದೆ ಇದಕ್ಕೆ. ಮತ್ತು ಇನ್ನೊಂದು, ಈಗ ಇಂಡಿವಿಜುವಲ್ ಪ್ರಾಪರ್ಟಿ ವೈಸ್ ನಾವು ಚೆಕ್ ಮಾಡಿದಾಗ, ಕೆಲವು ರೆಸಿಡೆನ್ಷಿಯಲ್ ಪ್ರಾಪರ್ಟೀಸ್ ಚೆಕ್ ಮಾಡಿದಾಗ ಮಿನಿಮಮ್ ಇನ್ಕ್ರೀಸ್ ಬಂದು ಇನ್ನೂರು ಪರ್ಸೆಂಟ್ ಇದೆ. ಕಮರ್ಷಿಯಲ್ ಪ್ರಾಪರ್ಟೀಸ್ ಲೆಕ್ಕ ಹಾಕಿದಾಗ ಮುನ್ನೂರಿಂದ ನಾನ್ನೂರು ಪರ್ಸೆಂಟ್ ಆಗುತ್ತೆ. ಇದ್ರ ಜೊತೆಗೆ ಇಂಡಸ್ಟ್ರಿ ತೊಗೊಂಡ್ರೆ ಇಂಡಸ್ಟ್ರಿಯವರು ಕೂಡ ಅವ್ರದ್ದು ಏರಿಯಾ ಜಾಸ್ತಿ ಇರೋದ್ರಿಂದ ಅವ್ರ ಟ್ಯಾಕ್ಸ್ ಜಾಸ್ತಿ ಆದರೆ ಇದರಿಂದ ಎಕಾನಮಿನೇ ಕೆಡುತ್ತೆ. ನಾವು ಇವಾಗ ಇಂಡಸ್ಟ್ರಿ ಮೇಲೆ ಜಾಸ್ತಿ ಒತ್ತು ಕೊಟ್ಟು ಇಂಡಸ್ಟ್ರಿ ಮಾಡಿ ಅಂತ ಹೇಳ್ತೀವಿ. ಇಂಡಸ್ಟ್ರಿ ಬಂದವ್ರಿಗೆ ಅವ್ರು ಹೇಗಿರಬೇಕು, ಇಲ್ಲಿ ಬಂದು ಇಂಥರ ಟ್ಯಾಕ್ಸ್ಗಳು ಹೊಸ ಥರ ಟ್ಯಾಕ್ಸ್ಗಳು ಹಾಕ್ತಾ ಬಂದರೆ ಇಂಡಸ್ಟ್ರೀಸು ಬರೋಲ್ಲ. ಮತ್ತು ಇವಾಗ ಈಗ ಇವಾಗ ಬೆಂಗಳೂರಲ್ಲಿ ನಡೀತಾ ಇರೋದೇನು, ಸಾಫ್ಟ್ವೇರ್ ಕಂಪ್ನಿಗಳಿದೆ, ಬೇರೆ ಇಂಡ್ ಬೇರೆ I mean ಬೇರೆ ಬೇರೆ ಥರ ಇವಾಗ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಇದೆಲ್ಲ ಎಲ್ಲ ಆಗ್ತಾಯಿದೆ, ಬಿ ಒಳ್ಳೆ ಬಿಲ್ಡಿಂಗ್ಗಳಲ್ಲಿ ಆಗ್ತಾಯಿದೆ. ಆ ಬಿಲ್ಡಿಂಗ್ಗಳು ಇರೋದ್ರಿಂದ ಇಂಥ ಇಂಟರ್ನ್ಯಾಷನಲ್ ಕಂಪನೀಸ್ ನಮಗೆ ಬಂದು ಇಲ್ಲಿ ನಾವು ವ್ಯವಹಾರ ಮಾಡಿ ನಮಗೆ ಇವತ್ತು ಇವಾಗ ಇಂಡಿಯಾದಲ್ಲಿ ಪ್ರಪಂಚದಲ್ಲಿ ನಾವು ಒಂದು ಸಿಲಿಕಾನ್ ವ್ಯಾಲಿ ಅಂತ ಹೇಳ್ಕೊತಾರೆ, ಯಾತಕ್ಕೋಸ್ಕರ ನಮ್ಮಲ್ಲೆಲ್ಲ ಇದ್ದಾರೆ ಅಂತ. ಇದಕ್ಕೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಏನು ಬಿಲ್ಡಿಂಗ್ಗೆ, ನೀವು ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕಿಂತ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ಮತ್ತೆ ಮತ್ತೆ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳೋದು ನ್ಯಾಯವಾಗಿಲ್ಲ ಅನಿಸುತ್ತೆ ಒಂದು. ಆಮೇಲೆ ಇದರಲ್ಲಿ ಏನಾಗಿದೆ, ಜನರಲ್ ಪಬ್ಲಿಕ್ಕಿಗೆ ಬಹಳಷ್ಟು ಜನಕ್ಕೆ ಇದು ಇಂಪ್ಯಾಕ್ಟ್ ಏನು ಅಂತ ಗೊತ್ತಿಲ್ಲ. ಇದು ಕಾಮನ್ ಮ್ಯಾನ್ ಇರ್ಬೋದು, ಅವನೊಂದು ಟ್ವೆಂಟಿ ಬೈ ತರ್ಟಿ ಸೈಟ್ ಇದ್ದವನು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಹಾಗೆ ದೊಡ್ಡದು ದೊಡ್ಡವ್ರಿಗೆ ದೊಡ್ಡ ಥರ ಇಂಪ್ಯಾಕ್ಟ್ ಆಗುತ್ತೆ. ಇದ್ರ ಜೊತೆಗೆ ಒಂದು, ಇವತ್ತು ಯಾವುದಾದ್ರು ಒಂದು ನಾವೊಂದು ವ್ಯವಹಾರ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಯಾತಕ್ಕೋಸ್ಕರ ಮಾಡ್ತೀವಿ, ಒಂದು ಲಾಭ ಬರಬೇಕು ಅಂತ ಮಾಡ್ತೀವಿ.
ಇವಾಗ ರೆಂಟಿಗೆ ಪ್ರಾಪರ್ಟಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇವಾಗ ಅವ್ನು ರೆಂಟ್ ಬರೋದ್ರಲ್ಲಿ ಆರು ತಿಂಗಳು ನೀನು ಕಟ್ಟು ಅಂತ ಹೇಳಿದ್ರೆ ಅವ್ನು ಹೇಗೆ ಕಟ್ಟೋಕ್ಕಾಗುತ್ತೆ? ಇಲ್ಲ ನಾಲ್ಕು ತಿಂಗಳು ರೆಂಟ್ ನೀನು ಕಟ್ಟಿಬಿಡು ಅಂತ ಹೇಳಿದ್ರೆ ಎಲ್ಲಿಂದ ಕಟ್ತಾರೆ? ಕೊನೆಗೆ ಏನಾಗುತ್ತೆ ಅಂದರೆ ಯಾವುದೋ ಒಂದು ಸ್ಟೇಜ್ ಬಂದು ಬೆಂಗಳೂರೇ ಬೇಡಪ್ಪ, ನಾವು ಯಾವುದೋ ಬೇರೆ ಊರಿಗೆ ಹೋಗೋಣ ಅನಿಸುತ್ತೆ. ಇದರಿಂದ ನಾವೇನು ಮಾಡ್ತಾಯಿದ್ದೀವಿ, ಬೇರೆ ಬೇರೆ ಕಡೆಗೆ ನಾವು ನಮ್ಮ ವ್ಯಾಪಾರಗಳನ್ನ ಕಳಿಸೋದಕ್ಕಾಗ್ತಾಯಿದೆ. ಅದು ಒಂದಾಗುತ್ತೆ. ಮತ್ತು ಇಲ್ಲೇ ನಾವು ಕರ್ನಾಟಕದಲ್ಲಿ ಹುಟ್ಟಿ ನಾವು ಕರ್ನಾಟಕದಲ್ಲಿ ಇದೀವಪ್ಪ ಅಂತ ಹೇಳೋರಿಗೆ ಇಲ್ಲಿರೋಗೆ ನಾವು ಟ್ಯಾಕ್ ಟ್ಯಾಕ್ಸ್ಗಳು ಜಾಸ್ತಿ ಕೊಡ್ತಾ ಕೊಡ್ತಾ ಏನಾಗುತ್ತೆ, ಎಷ್ಟು ದಿನ ಕೊಡೋದು, ಹೇಗೆ ಮಾಡೋದು ಅಂದ್ಕೋಬೇಕಾಗತ್ತೆ. ಆಮೇಲೆ ಎಲ್ಲರೂ ಹೇಳ್ತಾ ಇದ್ದಂಗೆ ನಾವು ಒಂದು ಐದಾರು ವರ್ಷದಲ್ಲಿ ಖಂಡಿತವಾಗ್ಲೂ ಪ್ರಾಪರ್ಟಿ ಮಾರಿಬಿಟ್ಟು ಹೋಗಬೇಕಾಗತ್ತೆ ಹೊರತು ನಾವು ಟ್ಯಾಕ್ಸ್ ಕಟ್ಟೋಕ್ಕಾಗಲ್ಲ. ಇದು ಇದೆ
ಈಗಾಗಲೇ ತುಂಬ ಪಕ್ಕದ ರಾಜ್ಯ ತಮಿಳ್ನಾಡು, ಆಂಧ್ರಕ್ಕೆಲ್ಲ ಇಂಡಸ್ಟ್ರೀಸ್ ಎಲ್ಲ ಮೈಗ್ರೇಟ್ ಆಗ್ತಾ ಇದ್ದಾರೆ.
ಈ ತ ಈ ಥರ ಯಾವುದೂ ಇಲ್ಲ. ಆಗ ಡೆಫ್ ಡೆಫಿನೆಟಾಗಿ ಆಗುತ್ತೆ.
ಸೊ ಈ ಪ್ರಾಪರ್ಟಿ ಟ್ಯಾಕ್ಸ್ ಜಾಸ್ತಿ ಆದಾಗ ಆಟೋಮೆಟಿಕಲಿ ಮೈಗ್ರೇಟ್ ಆಗ್ತಾರೆ.
ಆಗುತ್ತೆ. ಇದನ್ನು ಇದು ನೋಡಿದಾಗ ಒಂದು ಅನಿಸುತ್ತೆ, ಮುಂಚೆ ನಮ್ಮ ಟ್ಯಾಕ್ಸಲ್ಲಿ ಕೂಡ ವೆಲ್ತ್ ಟ್ಯಾಕ್ಸ್ ಅಂತಿತ್ತು. ನಿಮ್ಮ ಹತ್ರ ವೆಲ್ತ್ ಇದೆ, ನೀವು ಟ್ಯಾಕ್ಸ್ ಕಟ್ಟಿ ಅಂತ ಒಂದು ಸ್ಮಾಲ್ ಪೋರ್ಷನ್ ಇತ್ತು. ಅದು ಕೂಡ ಗೌರ್ಮೆಂಟವ್ರು ನೋಡಿ ಎಲ್ಲ ನೋಡಿದ ಮೇಲೆ ಅದನ್ನು ಕೂಡ ಅವರು ಬೇಡ ಅಂತ ಬಿಟ್ಟಿದ್ದಾರೆ. ಇವತ್ತು ನೀವು ಮಾಡ್ತಾರೋ ಟ್ಯಾಕ್ಸ್ ಅಂದರೆ ಇವಾಗ ಗೌರ್ಮೆಂಟ್ ಮಾಡ್ತಾರೋ ಟ್ಯಾಕ್ಸ್ ಯಾವ ಥರ ಇದೆ, ನಿಮ್ಮ ವ್ಯಾಲ್ಯೂಯೇಷನ್ ಜಾಸ್ತಿ ಆಗ್ತಾ ಆಗ್ತಾ ನೀವು ಟ್ಯಾಕ್ಸು ಜಾಸ್ತಿ ಕಟ್ಟಿ ಅಂತ ಹೇಳ್ತಾ ಇರೋದು. ಇದು ಯಾವ ರ್ಯಾಷನಲ್ ಆಗುತ್ತೆ, ಎಲ್ಲಿ ಆಗ್ತಾ ಇದೆ, ಯಾವ ಥರ ಆಗ್ತಾ ಇದೆ? ಮತ್ತು ಇವನ್ ಗೌರ್ಮೆಂಟ್ ಅವ್ರು ಇವಾಗ ಆ ಕಾರ್ಪೊರೇಷನ್ ಅವ್ರು ಮಾಡಿದ್ದಾರೆ, ಮಾಡಿದ್ದು ಅವರೇ ಒಂದು ಟೆಸ್ಟ್ ಕೇಸಸ್ ಅಂತ ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಲ್ಲ ಒಂದು ನೂರು ಕೇಸ್ಗಳು ತೊಗೊಂಡು ಅವ್ರು ಎಕ್ಸ್ಪ್ಲೈನ್ ಮಾಡಲಿ, ಸರ್ ನಾವು ಇಷ್ಟು ಮಾಡಿದ್ದೀವಿ, ಇದರಿಂದ ಇಷ್ಟು ಜಾಸ್ತಿ ಆಗ್ತಾಯಿದೆ ಅಂತ. ಆವಾಗ ಗೊತ್ತಾಗುತ್ತೆ ಹೊರತು ಬರೀ ನಾವು <clears throat> land value ತೊಗೊಂಡು ಮಾಡ್ತೀವಿ ಅಂತ ಹೇಳಿದಾಗ ಅದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ. ಜನಗಳಿಗೆ ಗೊತ್ತಾದಾಗ ಮಾತ್ರ ಅದಕ್ಕೆ ಇಂಪ್ಯಾಕ್ಟ್ ಇದಾಗಿ ಬತ್ ಬರುತ್ತೆ. ಅದನ್ನು ನಾನು ಕೇಳೋದೇನು ಅಂದರೆ, ಪ್ರೆಸ್ ಆ್ಯಂಡ್ ಮೀಡಿಯಾ ಕೂಡ ಹೈಲೈಟ್ ಮಾಡಿ ಅದ್ರ ಬಗ್ಗೆ ಜನಗಳಿಗೆ ತಿಳಿಸಿ ಏನಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಫೈನಲ್ಲಾಗಿ ಯಾರೇ ಆಗಲಿ ಕೊನೆಗೆ ಹೊಡೆತ ಬೀಳೋದು ಜನಗಳ ಪಬ್ಲಿಕ್, ನಮ್ಮ ಕಾಮನ್ ಮ್ಯಾನ್ಗೆ. ನಾನಿವಾಗ ಒಂದು ಅಂಗಡಿ ಬಾಡಿಗೆಗೆ ತೊಗೊಂಡಿದ್ದೀನಿ, ಬಾಡಿಗೆ ಜಾಸ್ತಿ ಆದರೆ ಏನಾಗುತ್ತೆ, ನಾನು ಲಾಭ ಜಾಸ್ತಿ ತೊಗೋಬೇಕಾಗುತ್ತೆ. ಅದೇ ಥರ ಒಂದು ಇಂಡಸ್ಟ್ರಿ ಮಾಡ್ತೀವಿ, ನಾನು ನನಗೆ ಟ್ಯಾಕ್ಸ್ ಜಾಸ್ತಿ ಬಿದ್ದರೆ ನಾನು ಜಾಸ್ತಿ ಮಾಡಬೇಕು, ಕಾಸ್ಟ್ ಜಾಸ್ತಿ ಆಗುತ್ತೆ. ಯಾರ ಹೊರೆ ಯಾರ ಮೇಲೆ ಬಿಡ್ತಾ ಇದೆ? Finally it is on consumer. So ಅದರಿಂದ ಇದನ್ನು ಸ್ವಲ್ಪ ನೋಡಿಬಿಟ್ಟು ಕರೆಕ್ಟಾಗಿ ಸೈಂಟಿಫಿಕ್ಕಾಗಿ ಮಾಡಲಿ. ನಾವು ಬೇಡ ಅಂತ ಹೇಳಲ್ಲ. ಇವಾಗ ಎಲ್ಲರೂ ಹೇಳಿದಾಗೆ ಐದು ಪರ್ಸೆಂಟ್ ಇನ್ಕ್ರೀಸ್ ಅಂತ ಇವಾಗ ನಮ್ಮ ಟ್ಯಾಕ್ಸಲ್ಲೇ ಇವಾಗ ಇಂಪ್ಲಿಮೆಂಟ್ ಮಾಡಿರೋದೆಲ್ಲ ಒಂದು ಕ್ಲಾಸ್ ಹಾಕಿದ್ದಾರೆ. ಇದು ಏನೇ ಆಗುತ್ತೋ, ಇವತ್ತು ನೂರು ರೂಪಾಯಿ ಇರೋದು ಇನ್ನೂರು ರೂಪಾಯಿ ಟ್ಯಾಕ್ಸ್ ಆದರೆ every year twenty twenty percent ಜಾಸ್ತಿ ಮಾಡ್ಕೊಂಡೋಗಿ ಅಂದರೆ ನೂರಿಪ್ಪತ್ತು, ನೂರ ನಲವತ್ತು, ನೂರಅರವತ್ತು, ನೂರ ಎಂಬತ್ತು, ಇನ್ನೂರು. ಇನ್ನೂರು ಜೊತೆಗೆ ಇನ್ನೊಂದು ಕ್ಲಾಸು ಸಣ್ಣ ಕ್ಲಾಸಲ್ಲಿ ಸೇರಿಸಿದ್ದಾರೆ, every year also increase by five percent ಅಂತ. ಇದು ಹೇಗೆ ಸಾಧ್ಯ? ಇದು ಒಂದ್ಸಲಿ ಡಬಲು ಮಾಡ್ತಾಯಿದ್ದಾರೆ. ಈ ಐದೈದು ಪರ್ಸೆಂಟ್ ಐದು ವರ್ಷಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಆಯಿತು. ಎಲ್ಲ ಸೇರಿಸಿದ್ರೆ ಇದು ನಾವು ಕಟ್ತಾ ಇರೋದು ನಾವು ಇನ್ನು ಕಾರ್ಪೊರೇಷನ್ ಟ್ಯಾಕ್ಸೋ ಇಲ್ಲ ನಾವು ಯಾರೂ ಉಳಿಬಾರ್ದು ಅಂತ ಮಾಡ್ತಾರೋ ಟ್ಯಾಕ್ಸೋ ಅಂತ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಖಂಡಿತವಾಗಲೂ ಇದನ್ನು ಯೋಚಿಸಿ ಒಂದು ಸೈಂಟಿಫಿಕ್ಕಾಗಿ ಮಾಡಿದ್ರೆ ಕರೆಕ್ಟಾಗಿ ಆಗುತ್ತೆ ಅನಿಸುತ್ತೆ. ಇದರ ಬಗ್ಗೆ ಜನಗಳಿಗೆ ತಿಳುವಳಿಕೆ ಕೊಡಬೇಕಾಗುತ್ತೆ, ಅದು ಮುಖ್ಯ ಅನಿಸುತ್ತೆ ನನಗೆ.
Thank you sir.
Thank you.
Sir, ನಿಮ್ಮದೊಂದು.